ಏನ್ರಿ ಟಕಳು ಅಂಕಲ್, ಬ್ಯಾರೆದವ್ರ ಪರ್ಸ್ ಎಲ್ಲ ಕರೀಸಿ ನಿಮ್ಗೆ ಚಲೋ ಚಲೋ ಪ್ಲೇಯರ್ ತೊಗೊಂಡ್ರಲ್ಲ. K L Rahul, Faf du Plessis, Mitchell Starc, ಏನು ಮಸ್ತ್ ಮಸ್ತ್ ಪ್ಲೇಯರ್ಗಳನ್ನ ತೊಗೊಂಬಿಟ್ರಪ್ಪ. ಬ್ಯಾರೆದವ್ರು ಎಲ್ಲ ಟೀಮ್ದು ಪರ್ಸ್ ಎಲ್ಲ ನೀರು ಕರಗಿಸ್ದಂಗೆ ಕರಗಿಸಿರಿ. ನಿಮ್ಗೆ ಯಾಕೆ ಅರ್ಜುನ್ ತೆಂಡೂಲ್ಕರ್ ಕಂಡಿಲ್ಲ? ಅವನಿಗೆ ಅಟ್ಟ ಬೇಸ್ ಪ್ರೈಸಿಗೆ ಕಳಿಸಿದ್ರಪ್ಪ. ಅವನಿಗೆ ಬಿಡ್ ಮಾಡ್ಬೇಕಿಲ್ಲ? ಎಮ್ ಐದು ಒಟ್ಟು ಪರ್ಸ್ ಖಾಲಿ ಹಾಕಿತ್ತ.
ಇಲ್ರಿ ಕೊಹ್ಲಿ ಅವ್ರ, ಅವನು ನಾ ತಗೊಳವನ ತಗೊಳವನ ಎದಕ್ ಬಿಟ್ಟಿನಿ? ಎಮ್ ಐದವ್ರು ನನಗೆ ತಗಲಾಕಿದ್ರೆ ಏನು ಮಾಡಿಲ್ಲ, ಅದರ ಸಂಬಂಧ ಬಿಟ್ಟಿನಿ. ಇಲ್ಲಿಕ ಅವನು ಒಂದ್ ಎರಡು ಮೂರು ಕೋಟಿ ಕಳ್ಸವ್ ನಾನು. ಸುಮ್ ಪಾಪ ಹೋಲತ್ ಬೆಡ್ ಮಾಡಿಲ್ಲ ನಾನು. ನಮ್ಮ ಪ್ಲೇಯರ್ ಹೆಂಗದಾರ ನೋಡ್ರಿ ನೀವು. K L Rahul, du Plessis, J F M, ಯಾ ನಮನಿ ಬ್ಯಾಟಿಂಗ್ ಸ್ಟ್ರೆಂತ್ ಮಾಡ್ಕೊಂಡು ಎಲ್ಲಾರು ನೋಡ್ರಿ ನಮ್ಮನ್ನ ಹೊಗಳತ್ತಾರ. ಬ್ಯಾರೆದವ್ರು ಯಾವ ಟೀಮ್ನ ಹೊಗಳವಲ್ರ.
ಖರೆ ಹೇಳಿದ್ರಿ ನೋಡ್ರಿ ನೀವು. ಎಲ್ಲಾರು ನಿಮ್ಮನ್ನ ಹೊಗಳತ್ತಾರ, ನಿಮ್ಮ ಟೀಮ್ನ ಹೊಗಳತ್ತಿಲ್ಲ, ನಿಮ್ಮನ್ನ ಹೊಗಳತ್ತಾರ. ಅವ್ರಿಗೆ ನೀವು ಕನಸ್ನ್ಯಾಗ ಕಾಡ ಹತ್ತೀರಿ. ಏನು ಮಾಡೋನು? ಆ ನಮೂನಿ ಬಿಡ್ ಮಾಡ್ರಪ್ಪ. ಎಲ್ಲಾರು ತಲೆ ಜಜ್ಕೋಬೇಕಪ್ಪ. ನಿಮಗೆ ಮಾತ್ರ ಚಲೋ ಚಲೋ ಪ್ಲೇಯರ್ ಬೇಸ್ ಪ್ರೈಸಿಗೆ ತೊಗೊಂಬಿಟ್ರಪ್ಪ ಎಷ್ಟೊಂದು ಮಂದಿಗೆ. ಏನು ಈ ನಮೂನಿ ಟೀಮ್ ಮಾಡುದಾ? ಛ ಛ ಛ ಛ.
ರೀ ಕೊಹ್ಲಿ ಅಣ್ಣಾರ, ಅದು ಬಿಡ್ರಿಪ್ಪ, ಅದು ಬಿಡ್ರಿ. ನಮ್ಮ ಟೀಮ್ ನೋಡ್ರಿ ಹೆಂಗೈತಿ. ಅದ್ರಾಗ ನಾ ಅಂತರು ಫ್ಲೋಟ್ರ, ಎಲ್ಲಿ ಬೇಕಲ್ಲಿ ಆಡ್ತೀನಿ. ಒನ್ ನಂಬರ್ ಅಂದ್ರೆ ಒನ್ ನಂಬರ್, ಎರಡು ನಂಬರ್ ಅಂದ್ರೆ ಎರಡು ನಂಬರ್, ಕಡಿಕ್ ಲಾಸ್ಟಿಗೆ ಯಾರು ನಂಬರ್ ಬೇಕಾದ್ರೂ ಆಡ್ತೀನಿ. ಅಂತ ಬ್ಯಾಟ್ಸ್ಮನ್ ಅದನ್ನ. ಅಂದ್ರು ಹದಿನಾಲ್ಕು ಕೋಟಿ ಚೀಪ್ ಪ್ರೈಸಿಗೆ ಇವ್ರು ಸಿಕ್ಕಿಬಿಟ್ಟಿನಿ. ಅದು ಇವ್ರ ಲಕ್. ನನ್ನಂತವ್ ಅಷ್ಟು ಪ್ರೈಸಿಗೆ ಸಿಗೋದೇ ಇಲ್ಲ. ಇವ್ರ ಲಕ್ ಕೊಡ್ದಾರ ಅವಾಗ. ಅಲ್ಲೋ ಕೊಹ್ಲಿ, ನನ್ನ ಇವರು ಬೇಸ್ ಪ್ರೈಸಿಗೆ ತೊಗೊಂಡ್ರ ಆರ್ ಟಿ ಎಮ್ ಮಾಡ್ಬೇಕಿಲ್ಲ, ಸ್ವಲ್ಪ ಜಾಸ್ತಿ ಹೋಗ್ತಿದ್ದೇನೆ. ಏನು ನೀವು ಇರ್ಲಿ ಬಿಡ. ಅಂದ್ರು ನೋಡ್ರಿ ನೀವು ಬೇಕಾರೆ ಈ I P L ಹೆಂಗೆ ಹೊಡಿತೀನಿ ಅಂತ ಹೇಳ್ಕೆಟ್. ಮೊದಲ ಫುಲ್ ಎಲ್ಲ ಸಿಕ್ಸ್ ಪ್ಯಾಕ್ ಅದು ಏನ ಹಂಗ ಮೇಂಟೈನ್ ಮಾಡಾತಿನ. ಒಂದು ಸಿಕ್ಸ್ ಪ್ಯಾಕ್ ಹೋಗಿಲ್ಲ ನಾನು. ಆ ನಮನಿ ಮೇಂಟೈನ್ ಮಾಡಾತೀನಿ ನೋಡ್ರಿ. ಬೇಕಾರೆ ಈ I P ಎಲ್ನಾಗ ಸಿಕ್ಸ್ ಸಿಕ್ಕಂಗ ರನ್ ಮಾಡ್ದ ಬಿಡ್ತೀನಿ ನೋಡ್ರಿ ನೀವು.
Okay.
ನೀವು ರನ್ ಹೊಡಿತೀರ ಇಲ್ಲ ಗೊತ್ತಿಲ್ರಿ ಅಣ್ಣಾರ, ಆದ್ರ ನಾ ಅಶುತೋಷ್ ಶರ್ಮಾ ಸಿಕ್ಕಂಗ ರನ್ ಹೊಡೆದ ಹೊಡಿತೀನಿ ನೋಡ್ರಿ. ಇಲ್ಲ, ಹೋದ್ ಸಲ ಬೂಮ್ರಾಗ ಸಿಕ್ಸ್ ಹೊಡೆದಿನಿ, ಈಗ ಬಿಡ್ತೀನಿ ನಾನು. ಅದ್ರಾಗ ತ್ರೀ ಪಾಯಿಂಟ್ ಏಟ್ ಕೋಟಿ ಕೊಟ್ರ ನನಗೆ. ಬಿಡುದಲ್ಲ, ಸಿಕ್ಸ್ ಸಿಕ್ಕಂಗ ಎಲ್ಲಿ ಬೇಕಲ್ಲಿ ರನ್ ಹೊಡೆದ್ ಬಿಡ್ತೀನಿ. ಅದ್ರಾಗ ಲಾಸ್ಟಿಗೆ ಬರ್ತೀನಿ, ಎಲ್ಲ ಸಿಕ್ಸ್ ಮೇಲೆ ಸಿಕ್ಸ್ ಹೊಡಿದಂತ ಕೆಲಸ.
Oh no.
ರೀ ಅಣ್ಣಾರ, ನೀವು ರನ್ ಹೊಡಿತಿರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಮಿಚೆಲ್ ಸ್ಟಾರ್ಕ್ ಅಂತರು ನಿಚ್ಚಳ ಬಾಲಿಂಗ್ ಮಾಡ್ತಾನ್ರಿ, ಬಿಡುದಿಲ್ಲ ಗ್ಯಾರಂಟಿ. ನಾಲ್ಕೈದು ವಿಕೆಟ್ ತೆಗ್ದ ತೆಗಿತೀನಿ. ಬಿಗ್ ಮ್ಯಾಚ್ ಪ್ಲೇಯರ್ ಅದನ್ನ ನೋಡ್ರಲ್ಲ. ಹೋದ್ ಸಲ ಫೈನಲ್ ಮ್ಯಾಚ್ನಾಗ ಕೆ ಕೆ ಆರ್ ಅಷ್ಟು ಜಲ್ದಿ ಗೆಲ್ಲಾಕ ನಾನ ಕಾರಣ, ನಾನು ಬಾಲಿಂಗ ಕಾರಣ. ಹಂಗೆ ಬಾಲಿಂಗ್ ಮಾಡ್ತೀನ, ನಿಮ್ಗೆ ಗೊತ್ತಿದ್ದಿದ್ದು ಮಾತೈತಿ. ಎಲ್ಲಾರು ನನ್ನಿಂದ ಅದಕ್ಕೆ ಬಿದ್ದಿದ್ರ.
ರೀ ಸ್ಟಾರ್ಕ್ ಅಣ್ಣಾರ, ಇಲ್ಲಿ ಡೆತ್ ಓವರ್ ಬಾಲರ್ ಅದಾನ್ರಿ, ಡೆತ್ ಓವರ್ ಬಾಲರ್ ಅದಾನ ಟಿ ನಟರಾಜನ್, ಗೊತ್ತೈತಿಲ್ಲ? ಡೆತ್ ಓವರ್ ಸ್ಪೆಷಲಿಸ್ಟ್ ಅದಿನ. ಲಾಸ್ಟ್ನಾಕಿನು ನಾಲ್ಕು ಓವರ್ ಏನ ಇದ್ರು ನಾನು ಆ ನಮೂನಿ ಡೆತ್ ಬಾಲಿಂಗ್ ಮಾಡ್ತೀನಿ. ಲಾಸ್ಟ್ ಓವರ್ನ್ಯಾಗ ರನ್ನ ಕೊಡುದಿಲ್ಲ, ವಿಕೆಟ್ನ ತೆಗಿತೀನಿ. ಅದಕ್ಕೆ ಡೆತ್ ಓವರ್ಗೆ ಅಂತಾನೆ ನನ್ನ ತೊಗೊಂಡ್ರ ಮತ್ತು ಮೋಹಿತ್ ಅಣ್ಣಾರನ್ನ ತೊಗೊಂಡಾರ. ಡೆತ್ ಓವರ್ ಏನಿದ್ರು ನಮ್ಮ, ನೀವು ಬೇಕಾದ್ರೆ ಸ್ಟಾರ್ಟಿಂಗ್ ಹಾಕ್ರಿ.
ರೀ ಕೊಹ್ಲಿ ಅಣ್ಣಾರ, ನಮ್ಮ ರಾಹುಲ್ ಅಣ್ಣಾರು ಕ್ಯಾಪ್ಟನ್ಶಿಪ್ ಮಾಡಿದ್ರ ಮಾಡಿದ, ಇಲ್ಲಾಂದ್ರ ಇಲ್ಲ ಅಂತ ಹೇಳ್ಯಾರಿ. ಅವ್ರೇನ್ರ ಕ್ಯಾಪ್ಟನ್ಶಿಪ್ ಮಾಡ್ಲಿಕ್ಕಪ್ಪ ಅಂದ್ರ ನಾ ಕ್ಯಾಪ್ಟನ್ ಹಾಕಿನಿ.
Okay.
Axar Patel, ಬೆಂಕಿ ಪಟೇಲ್ ಹೆಂಗ್ ಕ್ಯಾಪ್ಟನ್ಶಿಪ್ ಮಾಡ್ತೀನಿ ನೋಡ್ರಿ ನೀವು ಬೇಕಾದ್ರೆ. ಮಸ್ತ್ ಅಂದ್ರ ಮಸ್ತ್ ಕ್ಯಾಪ್ಟನ್ಶಿಪ್ ಮಾಡ್ತೀರಿ. ನಾ ಏನ್ರ ಕ್ಯಾಪ್ಟನ್ ಆದ್ನಪ್ಪ ಅಂದ್ರ ಓಪನಿಂಗ್ ನಮ್ಮ ಜೆ ಎಫ್ ಎಮ್ ಮತ್ತು ಈ ಫ್ಯಾಫ್ ಡುಪ್ಲೆಸಿ ಅವ್ರನ್ನ ಕಳಿಸ್ತೀನಿ. ಮೂರು ನಂಬರ್ ನಮ್ಮ ಕೆ ಎಲ್ ರಾಹುಲ್ ಅಣ್ಣಾರನ್ನ ಕಳಿಸ್ತೀನಿ. ನೆಕ್ಸ್ಟ್ ಅಭಿಷೇಕ್ ಪೊರಲ್ನ ಕಳಿಸ್ತೀನಿ. ಅದಾದ್ಮೇಲೆ ಕ್ರಿಸ್ಟಿಯನ್ ಸ್ಟಾಂಪ್ಸ್ ಕಳಿಸ್ತೀನಿ. ಅದಾದ್ಮೇಲೆ ಅಶುತೋಷ್ ಶರ್ಮಾ ಅವ್ರನ್ನ ಕಳಿಸ್ತೀನಿ. ಅದು ಆದ್ಮೇಲೆ ನಾ ಬರ್ತೀನಿ. ನೆಕ್ಸ್ಟ್ ನಮ್ಮ ಬಾಲರ್ಗಳು ಬಂದು ಕೆಟ್ಟ ಎಲ್ಲ ಚಿಂದಿ ಚಿತ್ರಾನ್ನ ಬುಂದಿ ಮೊಸರನ್ನ ಮಾಡಿಬಿಡ್ತಾರೆ ಎಲ್ಲಾರ್ಗಿ.
ಖತಮ್.
ನೋಡ್ರಿ ಕೊಹ್ಲಿ ಅಣ್ಣಾರ, ಮೊದಲ ಈ ಟಕಳು ಅಂಕಲ್ ಕಿರಣ್ ಕುಮಾರ್ ಗಾಂಧಿ ನಾ ಮಾಡಿದ ಟೀಮ್ ಐತಿದ, ಮಸ್ತ್ ಐತಿಲ್ಲ ನೋಡ್ರಿ. ಬ್ಯಾರೆ ಟೀಮ್ನವ್ರ ನಾನು ನೋಡಿ ಕಲಿಬೇಕು, ಅಷ್ಟು ಚಲೋ ಟೀಮ್ ಕಟ್ಟಿನ ಈ ಸಲ. ಫಿಫ್ಟಿ ಪರ್ಸೆಂಟ್ ಕೆಲಸ ನಾ ಮುಗಿಸೀನಿ. ನೆಕ್ಸ್ಟ್ ಏನಾದ್ರು ಫಿಫ್ಟಿ ಪರ್ಸೆಂಟ್ ನಮ್ಮ ಹುಡುಗರು I P L ಚಾಲೂ ಆದ್ಮೇಲೆ ಮುಗಿಸ್ತಾರತ್ ನಾ ನಂಬಿನಿ. ಚಾಂಪಿಯನ್ ಅಂತೂ ಆಕಾರ ಈ ಸಲ ಪಕ್ಕ. ಅಂತ ಟೀಮ್ ಕಟ್ಟೀನಿ, ಬ್ಯಾಕಪ್ನ ಹಂಗ ತೊಗೊಂಡಿನಿ.
ಓ ಭ್ರಮೆ.
ವಿಡಿಯೋ ನೋಡೋ ಅನ್ನಗಳ, ವಿಡಿಯೋ ಇಷ್ಟ ಆಗಿದ್ರೆ ಒಂದೊಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಮಾಡಾತೀನಿ, ಏನ್ರ ತಪ್ಪಾಗಿದ್ರೆ ಕ್ಷಮಿಸಿಬಿಡ್ರಿ ಪ್ಲೀಸ್.
Okay.